ನೀರು ಮಾತ್ರ ಭಾಳ ಚೆನ್ನಾಗಿ ಬರ್ತವೆ. ಹ್ಞೂ ಎನ್ನೆಸ್ಲೆ ಆಗದಪ್ಪ, ನನ್ನ ಮಗ ಬಿಡಲೇ ಇಲ್ಲ ನಿಮ್ಮ ವೇದು.
ತಲೆ ಕೆಡಿಸೇ ಬಿಡು, ಸುಮ್ಕಿರು. ನಾನು ಇವತ್ತು ಅದಕ್ಕೆ ಇಲ್ಲೇ ಇದ್ದೀನಿ, ಬರ್ಲಿ ಅವ್ನು ಬರ್ಲಿ, ಹೇಳ್ತೀನಿ ನಾನೆಲ್ಲ ನಾಲ್ಕು ಬಿಟ್ಟಿದ್ದೀನಿ.
ಅಂದರೆ ಅವನಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕಪ್ಪ, ನಿಜವಾಗ್ಲೂ ಅವ್ನಿಗೆ ಒಳ್ಳೆ ಬುದ್ಧಿನೇ ಇಲ್ಲ. ಹೆಂಗೆ ಬೇಕಾ ಹಂಗೆ ಮಾತಾಡ್ತಾನೆ, ಅಸಹ್ಯ ಹಂಗೆಲ್ಲ ಮಾತಾಡಬಾರ್ದು ಕಿಟ್ಟು ಮಾವ. ಯಾರನ್ನ ಕಂಡರೆ ಏನು ಅನ್ಕಂತಾರೆ, ಅವಳು ಇವಳು ಹಾಗೆಲ್ಲ ಏಕವಚನದಲ್ಲಿ ಮಾತಾಡಬಾರ್ದು. ತುಂಬ ಏಕವಚನದಲ್ಲಿ ಮಾತಾಡ್ತಾನೆ ಅವನು. ಆ ರೀತಿ ಮಾತಾಡಿದ್ರೆ ಸ್ವಲ್ಪ ಬೆಲೆ ಕೊಡಬೇಕಪ್ಪ ಹೆಣ್ಮಕ್ಳಿಗೆ. ಆ ರೀತಿ ಮಾತಾಡ್ತಾನಲ್ಲ ಅವಳು ಇವಳು ಅಂತೇಳಿ ಏಕವಚನದಲ್ಲಿ, ಥೂ ಯಪ್ಪ ನನಗಂತೂ ಅಸಹ್ಯ ಆಗುತ್ತಪ್ಪ ಅವ್ನು ನೋಡಿದ್ರೆ. ಅಯ್ಯೋ, ನಿಮ್ಮ ಮನೆಯಲ್ಲಿ ನೀವು ಎಷ್ಟೋ ಚೆನ್ನಾಗಿ ಎಲ್ಲರೂ ಹಂಗೇನೆ, ಅವ್ನು ಯಾಕೆ ಹಂಗೆ ಒಂಥರ ಮನುಷ್ಯಪ್ಪ ಅವನು ಏನೇ ಅಂದ್ರೂ.
ಒಂದಿಟ್ಟು ಸಣ್ಣನು ಅಂತ ಹೇಳಿ ನಾವು ಮುದ್ದಾಗಿ ಬೆಳೆಸಿ ಹೇಳು, ಅದಕ್ಕೇನೆ ನಂಗೆ ಮಾತಾ ಹಂಗೆ ಮಾತಾಡ್ತಾನೆ. ಹ್ಞೂ ಸರಿಯಾಗಿ ಹೇಳ್ತೀನಿ ನನ್ನ ಮಗನೇ, ಹಂಗೆಲ್ಲ ಮಾತಾಡಿರ್ ಸರಿ ಹೋಗಲ್ಲ ಅಂತ. ಮಡೆ ಕಟ್ಟಿದ್ದೀನಿ ನೋಡ್ ಚಿಕ್ಕಮ್ಮ ಅಲ್ಲಿ. ಹ್ಞೂ ನಾನು ನಮ್ಮಲ್ದಾಗ ತಿರುಗ್ಕಣೆ ಯಾಕೆ ಬಿಡ್ಬೇಕು ಕೇಳೋದಿಲ್ಲ ನಿನ್ ಕಾಣೈತೆ ನಮ್ಮ ಇವ ಅಪ್ಪ ಇನ್ನೂನು.
ನೋಡ ಅಲ್ಲೇ ಮಡೆ ಕಟ್ಟಿರೋದ, ಅಲ್ಲಿ ನೀರು ಹೋಗ್ದಂಗೆ ಅಲ್ಲೇ ಕಟ್ಕೊಂಡು ಏನು ನಿಮ್ಮ ಅಪ್ಪಾಜಿನೇ ಹೇಳ್ಬೇಕಾದ್ರೆ ನಿಮ್ದೇನು?
ತೆಗೆದು ಬಾರಿಸ್ಬಿಡ್ತೀನಿ ನನ್ನ ಮಗನೇ, ನಿನಗೆ ಯಾವ ಸತಿ ನಾನು ಹೇಳೋದು?
ಬಿಡಲ್ಲ ಕಣಪ್ಪ, ಬಿಡಲ್ಲ. ಅವಳಿಗೆ ಯಾಕೆ ಬಿಡಬೇಕು? ಏಯ್ ನೀನು ಯಾಕೆ ನಮ್ಮ ಅಯ್ಯಪ್ಪನ ಮಾತಾಡಿಸ್ಕೊಂಡು ಯಾಕೆ ನೀನು ನೀರು ಬಿಡಿಸ್ಕೊಂಬಂದು? ಬಿಡೋದಿಲ್ಲ ನಾವು, ಯಾರು ಹೇಳಿದ್ರು ಬಿಡೋದಿಲ್ಲ.
ಏನು ತಿಳ್ಕೊಂಡಿರ್ಬೋದು ಬಿಡ್ತಾರೆ ಅಂತ, ಯಾರೂ ಬಿಡೋದಿಲ್ಲ. ನೀನು ಇಲ್ಲ ಮಾಸ್ಕ ಹೊಡೆದಿಟ್ಬಿಟ್ಟು ನಾನು ಬಿಡ ಅಂತ ನನ್ನ ಮಗ ಅಲ್ಲ, ನಮ್ಮಪ್ಪ ಬೈದ ಅಂತೇಳಿ ನಾನು ಬಿಡ ಅಂತಾನಲ್ಲ.
ಅಲ್ಲ ಇಲ್ಲೋಡಿ ಇಲ್ಲಿ ಹೇಳ್ದಂಗೆ ಕೇಳು ಅಕ್ಕ, ಇಲ್ಲೋಡಿ ಇಲ್ಲಿ ಕಮಲಿ ಅಕ್ಕ, ಸ್ವಲ್ಪ ಹೇಳ್ದಂಗೆ ಕೇಳು. ಹ್ಞೂ ಇದು ಏನಂತಂದರೆ ನಾವು ಸ್ವಲ್ಪ ಬೋರ್ ಹಾಕಿಸ್ತೀವಿ ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ದಿನದ ಮಟ್ಟಿಗೆ. ಈಗ ಸುಮ್ಮನೆ ಇಷ್ಟೊಂದು ನೀರು ಬರ್ತೈತೆ, ಸುಮ್ಮನೆ ಯಾಕೆ? ಏನು ನೀವೇನೇನು ಅದರಲ್ಲೇನು ದುಡ್ಡು ಕಳ್ಕೊಳ್ಳೋದು ಏನೈತೆ ಹೇಳ್ರಿ. ನಾನು ನನಗೆ ಬೇಕಾದರೆ ಸ್ವಲ್ಪ ದುಡ್ಡು ಕೊಡ್ತೀನಿ ಅಂತ ಕಿಟ್ಟುಮಾವ ಅವ್ರಿಗೆ ಹೇಳಿದ್ದೀನಿ. ಸ್ವಲ್ಪ ಎಷ್ಟು ದುಡ್ಡಾಗುತ್ತೆ ಇಷ್ಟು ದಿನ ಅಂತ ಹೊಡ್ಕೊಂಡ್ರೆ ಆಮೇಲೆ ದುಡ್ಡನ್ನು ಕೊಡ್ತೀನಿ ಕಿಟ್ಟುಮಾವ ಅಂತ ಹೇಳಿದ್ದೀನಿ. ದುಡ್ಡು ಯಾವಳಿಗೆ ಬೇಕು ಯಾವಳಿಗೆ ಬೇಕು ಹೋಗಿ ಆಸಿಕೆ.
ಕಲ್ಲ ಸುಮ್ಮನೆ ಬಿಟ್ರೆ ಸರಿ ನೋಡು, ಯಾಕೆ ಹಂಗೆ ಮಾಡ್ತಾ ಇದೀಯಾ? ಓದಿಬೇಡ ನೋಡು, ನಾನೇ ಹೇಳಿರೋದು ಅವ್ರಿಗೆ. ಬಾರ್ಸಿ ಹೇಳ್ತೀನಿ ಇಲ್ಲ ಹುಡುಗಿ. ಹ್ಞೂ ಒಂದ್ಸತಿ ಹೇಳಿರ್ ಕಟ್ಕರಾರಿಲ್ವಿ, ಮನ ಮರ್ಯಾದಿಲ್ವಿ. ಹ್ಞೂ ಬೇರೆ ಕಣ್ಣಾರ ಹೊಲ್ದಾಗ ನೀರು ಹೊಡ್ಕೊಂಬ ಓಡಾಡ್ತಾಳಲ್ಲ, ಆ ಪಟ್ಟಿ ಹೊಲ ತಂಡಿರೋಳು ಬೋರ್ ಹಾಕ್ಸ್ಬೇಕು ಇವಳು. ಹ್ಞೂ ಇಲ್ಲಿ ಯಾಕೆ ಬರ್ತಾಳೆ ಇವಳು? ಇವಳು ಬೋರ್ ಕುಡ್ದಿಲ್ಲಿ. ಹ್ಞೂ ಮನ ಮರ್ಯಾದಿಲ್ವೇನೆ ನಿನಗೆ? ನನ್ನ ಮಗನೇ ನೋಡು ಹೆಂಗೆ ಮಾತಾಡ್ತೀಯ ಅವಳು, ಸರಿಯಾಗಿ ಮಾತಾಡಲ್ಲ, ಸರಿಯಾಗಿ ಮಾತಾಡ್ ನೋಡು ನನ್ನ ಮಗನೇ, ನಿನ್ಗೇನಿಲ್ಲ. ಯಪ್ಪ ಅದು ಯಾರೇ ಆಗಲಿ ಯಾವನೇ ಆಗಲಿ ಯಾವಳೇ ಆಗಲಿ, ಹ್ಞೂ ಅಷ್ಟೇ. ನಮ್ಮ ಮಾತಿಗೆ ಬೆಲೆ ಕೊಡಲ್ಲ. ನಮ್ಮ ನಾವೇನು ಅವಳ್ದೇನು ತಿಂದಿಲ್ವಲ್ಲ, ಅವಳು ಯಾಕೆ ನಮ್ಮನ್ನು ತಿಂಬಕ್ಕೆ ಬರ್ತಾಳೆ? ಅವಳು ಯಾಕೆ ನಮ್ಮದು ನೀರು ಹೊಡ್ಕೊಂತ ಇದ್ದಾಳೆ? ಯಾವಳೆ ಆಗ್ಲಿ ನಾನು ಮರ್ಯಾದೆ ಕೊಡಲ್ಲ, ಕೊಡರಿ ಮರ್ಯಾದೆ ಕೊಡ್ತೀನಿ. ಹ್ಞೂ ಶ್ರೀಕಮ್ಮ ತೀಡ್ರಿ ಹೇಳ್ತೀನಿ, ತಗ್ ನಾನು ಬಿಟ್ರಿ ಸರಿಯಾಗಿ ತೀಡ್ತೀನಿ ನಾಲ್ಕು. ಹ್ಞೂ ಓಡೋಗ್ಬೇಕು ಇಲ್ಲಿಂದಾನ ಉಚ್ಕೊಂಡು ಓಡೋಗ್ಬೇಕು. ಏಯ್ ಎಡಮ್ ಸಡಮ್ ಮಾತಾಡ್ಬಿಟ್ಟು ನೆಟ್ಟಗೆ ಮಾತಾಡು ನನ್ನ ಮಗನೇ, ಏನಿಲ್ಲ ನೋಡು.
ಸುಮ್ಮನೆ ಬಿಟ್ಟರೆ ಸರಿ, ಯಾಕೆ ಹೊಡಿತಾ ಇದೆಯಾ? ನೋಡಿ ಕಿಟ್ಟು ಮಾವ ಹೊಡಿತಾ ಇರೋದ ಈ ಅಮ್ಮ. ಹಾಂ, ನಾನೇನು ಕೇಳಿದ್ನ, ನೀವೇ ತಾನೇ ಕರ್ಕೊಂಬಂದಿದ್ದು. ನೋಡಿ ನಿಮ್ಮ ಹೆಂಡ್ತಿ ಹೊಡಿತಾ ಇದ್ದಾರೆ.
ಕಮಲ ಸುಮ್ಮನೆ ಬಿಟ್ಬಿಡು, ಇಲ್ಲೋಡ ಒದಿಬೇಡ ಒದಿಬೇಡ ಓದಿಬೇಡ ಅಂತ ಹೇಳ್ತಾ ಇರೋದು, ಹೊಡಿಬೇಡ ಹೊಡಿಬೇಡ.
ಅಯ್ಯೋ, ಯಾಕೆ ಅಮ್ಮವ್ರಿಗೆ ಹಂಗೆ ಹೊಡಿತಾ ಇದೆಯಾ? ಕಮಲಕಾಯಿ ಹೊಡಿಬೇಡ. ಯಾಕ ಯಾಕೆ ಒದಿತೈತೆ ಕಮಲಕಾಯಿ ಯಮ್ಮನ್ನ?
ಅಲ್ಲ ಓದಿಕ್ಕಾತ್ನಂತಾಳು, ನಾನು ನೀರು ಬಿಡ್ಕೋಬೇಡ ಅಂತ ಹೇಳಿದ್ನಿ. ಹ್ಞೂ ಕಪ್ಲೆಟ್ನಂತಾಳು, ಇಲ್ಲಿ ನೀರು ಬಿಡ್ಕೊಂಬಕ್ ಬಂದಿದ್ದಾಳೆ ನೋಡಲ್ಲ ಸಿದ್ಲಿಂಗು. ನಾನು ಅಕ್ಕೆ ಅವಳಿಗೆ ಯಾಕೆ ಮರ್ಯಾದೆ ಕೊಡ್ಬೇಕಂತ ಏನಿಲ್ಲ, ಶೆಡೆ ಓತಿಕ್ಯಾತ ಏನಿಲ್ಲ ನಿನಗೆ. ಸರಿಯಾಗಿ ಓ ನಾನು ಸರಿಯಾಗಿ ಬಿಟ್ಬಿಡ್ತೀನಿ.
ಸುಮ್ಕಿ ಸುಮ್ಕಿ ನೀನು ಒಯ್ಬೇಡ. ಹ್ಞೂ, ಕಮಲಕಾಯಿ ಎಲ್ಲ ನೋಡ್ಕೊಂತೈತೆ. ಅಲ್ಲ, ಇಂಥವ್ರಿಗೆ ಯಾಕೆ ನೀರು ಬಿಡಬೇಕು? ಈ ಕಿಟ್ಟಣ್ಣಗೆ ಯಾಕೆ ಬುದ್ಧಿ ಇಲ್ಲ?
ಹೋಗ್ರಲ್ಲ ಮುಚ್ಕೊಂಡು ಹೋಗ್ರ. ಹ್ಞೂ ಸುಮ್ಮನೆ ಒಬ್ರಿಗೊಬ್ರು ಇಲ್ಲಿ ಮಾತಾಡೋದಕ್ಕೆ ಕೂತೀರೇನಲ್ಲ, ಸುಮ್ಮನೆ ಹೋದ್ರೆ ಚೆನ್ನಾಗೈತೆ ನೋಡು ನನ್ನ ಮಕ್ಕಳ. ಹ್ಞೂ ಹ್ಞೂ ಏಯ್ ಬಿಡೆ ಬಿಡೆ, ಓದಿ ಬೇಡ ನೋಡು, ನಡಿ ಮಂತಾಕ್ ಕೂತೀನಿ ನಡಿ, ನಿಮ್ಮನ್ನೆಲ್ಲ ನೋಡ್ಕೊಂತೀನಿ ನಡಿ. ಹ್ಞೂ ಅವತಾರ ಆಡ್ತೀರ, ನಾನು ಹೇಳಿದ್ದೀನಿ ತಾನೆ.
ಏ ಯಾರು ಹೇಳಿರು ಕೇಳಲ್ಲ ಕಣಪ್ಪ, ನೀನು ಹೇಳಿರು ಬಿಡಲ್ಲ ಏನಿಲ್ಲ, ನಾವೆಲ್ಲ ಒಂದಾಗಿದ್ದೀವಿ ನಮ್ಮ ಮನೆಯಾಗ್ಲಾರೆಲ್ಲನ. ನೀನು ಅದು ಹೆಂಗೆ ಬಿಡಿಸ್ತೀಯ ನೋಡೇ ಬಿಡ. ಹ್ಞೂ ಬಿಡಲ್ಲ ನಾವು. ಹ್ಞೂ ರೊಚ್ಚು ಕೆಂಪು ಎಲ್ಲರೂ ಬರ್ತಾರೆ, ದೇವ್ ಬರ್ತಾನೆ, ವೇದ್ ಬರ್ತಾನೆ, ಎಲ್ಲರೂ ಒಂದಾಗಿದ್ದಾವೆ. ಹ್ಞೂ ನೋಡೋಣ. ನೀನು ಈಗ ಇಷ್ಟೊಂದೆಲ್ಲ ಇದು ಮಾಡೋಣ, ನೀನು ನೋಡು. ಹ್ಞೂ ನಿಲ್ಲದೆಲ್ಲ ಇದು ಮಾಡಿದ್ರೆ ಸರಿ ಆಗೋದಿಲ್ಲ. ಓ ಹಿಂಗೆಲ್ಲ ಮಾತಾಡಬೇಡ ನೀನು.
ಮರ್ಯಾದೆ ತೆಗಿತೀರ ನಂದ, ಹಂಗಾರೆ ನಾನು ಹೇಳೋದು ಏನು ನಡೆಯಲ್ಲ, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಿ. ಅವತಾರ ಮಾಡ್ತೀಯ ಅವತಾರ? ಯಪ್ಪ ನೀನು ಅವತಾರ ಮಾಡ್ತೀರಾನು? ಹಾಂ ಅವತಾರ ಮಾಡಬೇಡ್ದು, ಬೇಡ ಬಿಡಲ್ಲ. ಅವಳಿಗೆ ಯಾಕೆ ನೀರು ಬಿಡ್ಬೇಕು ಅಂತ ನಾನು ಹೇಳಿದ ಮೇಲೂ ಅವಳಿಗೆ ಯಾಕಪ್ಪ ಮತ್ತೆ ನೀನು ನೀರು ಬಿಡ್ತೀಯ? ನೀನು ಅವತಾರ ಮಾಡ್ತೀರ, ನೀನು ಸುಮ್ಮನಾಗ್ಬೇಕು. ಯಾಕೆ ಬಿಡ್ಬೇಕು ನಮ್ಮ ಹೊಲ್ದಾಗಳವ? ಹ್ಞೂ ಅವನೇನೇನು ನಮಗೆ ನಿಂದ್ಲಲ್ಲ ಮುಂದ್ಲಲ್ಲ, ಅವಳು ಯಾವಳನ ಎಲ್ಲಿಂದ ಬಂದವಳಿಗೆ ಯಾಕೆ ಬಿಡ್ಬೇಕು ನಾವು? ಅವಳೇನು ನಾವು ನೋಡಿಲ್ಲ ಏನಿಲ್ಲ, ಅವಳಿಗೆ ಯಾಕೆ ಬಿಡ್ಬೇಕು ನಾವು?
ಇವನಂತೂ ಅವಳು ಇವಳು ಅಂತ ಮಾತಾಡ್ತಾನೆ ಕಣೆ, ಇವನು ತೊಣಿನಂತನು ಒಳ್ಳೆನಲ್ಲ ಇವನು ತೊಣಿಯ.
ಅಷ್ಟೇ ಏಕ್ ಮಾರು ದೌಡ್ತು ಕೂಡ ನನ್ನ ತಕ್ಕೊಟ್ಟಿಲ್ದಂಗೆ ಬೈಕೆ ಮಕ್ಕಿನ ಮುಂಚೆಗೆ ಇಲ್ಲಿಂದ ಜಾಗ ಖಾಲಿ ಮಾಡಿರಿ ಸರಿ ನೀನು. ಹ್ಞೂ ನೋಡು ನೀನು ಏನ ಗ್ರಾಚಾರ ಯಾಕ
ನೋಡಿ ಹೆಂಗೆ ಮಾತಾಡ್ತಾನೆ ಅವಳು ಇವಳು ಅಂತ ಹೇಳಿ ಸುಮ್ಮನೆ ಬಿಡು, ಹೊಡಿಬೇಡ. ಬಿಡೋದಿಲ್ಲ, ಬಿಡಬೇಡ ಕಣವೇದು, ಬಿಡೋದಿಲ್ಲ ನಾನು ಬಿಡೋದಿಲ್ಲ.
ಬಾರಿಸ್ಬಿಡ್ತೀನಿ ನೋಡು, ಸುಮ್ಮನಿದ್ರೆ ಸರಿ, ಬಾರಿಸ್ತೀನಿ ಹಿಡ್ಕೊಂಡು. ಹ್ಞೂ ಹಂಗಿಂಗ್ ಬರ್ಸಲ್ಲ, ಸುಮ್ಮನಿದ್ರೆ ಸರಿ. ಮುಟ್ಟು ನೋಡೋಣ, ನಮ್ಮ ಚಿಕ್ಕಮ್ಮನ ಮುಟ್ಟು ನೋಡೋಣ. ಏನಿಲ್ಲ ಯಪ್ಪ ನಾನು. ಹ್ಞೂ ಈಗ ಹಿಂದಾರಲ್ಲ ಮುಂದಾರಲ್ಲ, ಅವಳಿಗೆ ಯಾಕೆ ಸಾವ್ಕಾರ್ಕಿದ್ರೆ ಅವಳ್ದಾಗಿರುತ್ತೆ, ನಾನು ಬಿಡೋದಿಲ್ಲ. ಮಾಡ ಕಟ್ ಬಂದಿದ್ದೀನಿ, ಯೋ ನನಗೆ ಗೊತ್ತು ನೀನು ಬಿಡ್ತೀಯ ಅಂತ ಹೇಳಿ. ನೀನು ಹೇಳಿರು ಬಿಡ ಅಂತಾರಲ್ಲ ನಾವು. ಓ ಅದೇನು ಮಾಡ್ತೀಯ ಮಾಡು, ಬಿಡೋಲ್ಲ ನಾನು. ಏನ ಏನು ಮಾಡ್ತೀಯ ನಾನು ಒಯ್ತೀಯ ಬಾ ಒಯ್. ಓ ನಾನು ಒಯ್ದ್ರು ಬಿಡೋದಿಲ್ಲ ಏನಿಲ್ಲ, ನಾನು ಎಂತ ನಂಬೋದು ಗೊತ್ತಲ್ಲ.
ಅಲ್ಲ ಕಿಟ್ಟಣ್ಣಯ್ಯ, ಆ ಯಮ್ಮನ್ಗೆ ಯಾಕೆ ಬಿಡ್ತೀಯ ನೀನು? ಹಾಂ, ಆ ಯಮ್ಮನ್ಗೆ ಯಾಕೆ ಬಿಡ್ತೀಯ ಅಂತ? ಹ್ಞೂ ಇವನಬ್ಬ. ಏಯ್ ಹೋಗ ಸಿದ್ಲಿಂಗ, ನಿನ್ಗೆ ಯಾಕೆ ಬೇಕು? ಏಯ್ ಮುಚ್ಕೊಂಡು ಹೋಗಲ್ಲ, ಹೋಗ ಮುಚ್ಕೊಂಡು. ನೀನೇನ ನಿನ್ಗೆ ಯಾಕೆ ಅಂತ ಹೇಳ್ತಾ ಇದೆಯಲ್ಲ, ನಾನು ಮಾತಾಡ್ತೀನಿ. ನಮ್ಮ ಕುಚಿಕ ವಿಷಯ ಬಂದೈತೆ ಅಂದರೆ, ನಮ್ಮ ಟಗರಿ ವಿಷಯ ಬಂದೈತೆ ಅಂದ್ರೆ ನಾನು ಮಾತಾಡೇ ಮಾತಾಡ್ತೀನಿ. ಅವ್ನು ನನಗೆ ಆಗ್ತಾನೆ, ನಾನು ಅವ್ನಿಗೆ ಆಗ್ತಾ ಇದ್ದೀನಿ. ಹ್ಞೂ ನನ್ನ ಸಪೋರ್ಟಿಗೆ ಅವ್ನು ಬರ್ತಾನೆ, ಅವ್ನ ಸಪೋರ್ಟಿಗೆ ನಾನು ಬರ್ತೀನಿ. ನೀನು ಯಾವನು? ಹೋಗ ಅಲ್ಲಲ್ಲೇ ಹೋಗ ಸುಮ್ಮನೆ.
ಏಯ್ ಸಿದ್ಲಿಂಗ, ನೀನು ಮಾತಾಡೋ ಅಂಥದ್ದಿಲ್ಲ.
ಮಾತಾಡ್ತೀನಿ ಕಿಟ್ಟಣ್ಣಯ್ಯ, ಮಾತಾಡದೆ ಇಲ್ದಂಥದ್ದೇನು? ಅಯ್ಯಮ್ಮನಿಗೆ ಯಾಕೆ ಬಿಡ್ತೀಯ ನೀನು ನೀರ? ಹಾಂ, ಬಿಡಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಯಾಕೆ ಬಿಡ್ತೀಯ?
ಇಷ್ಟ ನೀನು ಮೆರಿಬೇಡಲ್ಲೇ, ನೀನು ಪಾಯಿಂಟ್ ಮಾಡಕ್ ಬರುತ್ತೆ ಅಂತ ಕರ್ಕೊಂಬಂದು ಹಾಕಿಸ್ತೀನ ಇಲ್ಲ ನೋಡು. ಹ್ಞೂ ಅವ್ರ ಹೊಲ್ದಾಗ ನೀರು ಇದೇ ಥರ ನೀರು ಬರ್ಬೇಕು, ಹಂಗೆ ಹಾಕಿಸ್ಲಿಲ್ಲ ಅಂದ್ರೆ ನೋಡು. ನೀನು ಒಬ್ಬನೇ ಏನೋ ಊರಿಗೆ ಡಾನು, ನೀನು ಊರಿಗೆ ಒಬ್ಳೆ ಪದ್ಮಾವತಿ ಅಮ್ಮಂಗೆ ಆಡ್ತಾ ಇದೀಯನ ನೀನು? ಊರಿಗೆ ಒಬ್ಳೆ ಪದ್ಮಾವತಿ ಅಮ್ಮಂಗೆ ಆಡ್ತಾ ಇದ್ದಾನೆ. ಹ್ಞೂ ಇವಾಗ ಮೆರಿತಾ ಇದ್ದಾನೆ ಊರಿಗೆ ಒಬ್ಳೆ ಪದ್ಮಾವತಿ ಅಮ್ಮಂಗೆ.
ಇವಳು ಇವಾಗ ಮೆರಿತಾ ಇದ್ದಾಳೆ ಇವಳು ಈ ಅಮ್ಮ. ಹಾಂ, ಊರಿಗೆ ಹೋಗ್ಬೇಕು ಪದ್ಮಾವತಿ ಅಂತೇಳಿ. ನಡಿ ಆಶಿಕ್ ನೀನು. ಹ್ಞೂ ಸುಮ್ಮನ ಇಲ್ಲಿ ನಮ್ಮ ಹೊಲ್ದಾಗ ಕಾಲಿಕ್ ಬಿಡ, ಕಾಲಿಕ್ಕಿದ್ಯಾ ಅಂದ್ರೆ ನೋಡು ಅನಿಷ್ಟ. ಥೌ ಹೋಗೋ. ಹ್ಞೂ ನೀನು ಅನಿಷ್ಟ ಮಾಡಿ ಎಲ್ಲಿ ಬಂದೆ ಏನೋ, ಎಲ್ಲಿ ಒಕ್ಕರ್ಸ್ಕೊಂಡು ಅನಿಷ್ಟ ಇಲ್ಲಿ.
ಯಪ್ಪ, ಇವನು ಮಾತಾಡೋದು ನನಗೆ ಕೇಳಿಸ್ಕೊಂಬಕ್ಕಾಗ್ತಾ ಇಲ್ಲ. ಕಿಟ್ಟು ಮಾವ ಹೆಂಗೆ ಮಾತಾಡ್ತಾನೆ ಯಪ್ಪ, ಇವನು ಮಾತಾಡಿದ್ರೆ ಒಂಥರ ನನಗೆ ಕಿರಿಕಿರಿ ಆಗುತ್ತೆ, ಹಂಗೆ ಮಾತಾಡ್ತಾನೆ. ಸ್ವಲ್ಪನೂ ಬೆಲೆ ಕೊಡೋದಿಲ್ಲ, ಸ್ವಲ್ಪನೂ ಎದುರ್ಕೊಳ್ಳೋದಿಲ್ಲ, ಹಂಗೆ ಮಾತಾಡ್ತಾನಲ್ಲ ಇವನು. ಯಪ್ಪ, ನನಗೆ ಸಾಕಾಗುತ್ತೆ, ಹೆಂಗೆ ಮಾತಾಡ್ತಾನೆ ನೋಡು. ಹಿಂಗೆಲ್ಲ ಮಾತಾಡಬೇಡ ನೀನು.
ಕ್ಯಾಕ್ರಸು ಉಳ್ತು ನಿಮ್ಮತ್ತಿ. ಹ್ಞೂ ಏನಾನ ಬೇಡ ಬೇಡ ಅಂದಂಗೆಲ್ಲ ನೀರಿಕ್ಕೊಂಡ್ರಿ ನಿನಗೆ ಮರ್ಯಾದೆ ಬೇಡವಿ? ಮರ್ಯಾದಿಲ್ವಿ ನಿನಗೆ? ಹ್ಞೂ ಮರ್ಯಾದೆ ಐತಾ ಇಲ್ವಾ? ಕ್ಯಾಕ್ರಸು ಉಳ್ತು ಬಿಡ್ತೀನಿ. ಹ್ಞೂ ಮಕ್ಕಕ್ಕೆ ಉಗುಳ್ತೀನಿ. ನನ್ನ ನನ್ನ ಸುದ್ದಿಗೆ ಏನಾನ ಬಂದ್ಬಿಟ್ಟಿದೀಯ ಅಂದರೆ ಎಹ್ ಅಂತ ಹೇಳಿ ಥೂ ಅಂತ ಬುಗುಳ್ತೀನಿ. ಕ್ಯಾಕ್ ಕ್ಯಾಕ್ರಸ್ ಮಕ್ಕೆ.
ನನಗೆ ಮತ್ತೆ ಎಡ್ಡಮ್ ಸಡ್ಡಮ್ ಅದು ಒಳ್ಳೇದಲ್ಲ, ಅದು ದೇವ್ನಂತದು. ಹೆಂಗೆ ಮಾತಾಡೋದು ಪಣಿಯ? ಹ್ಞೂ ಒಳ್ಳೇದಲ್ಲ ಯಾಕ, ಸುಮ್ಮನೆ ಬಾ. ಹ್ಞೂ ಹೋಗೋಣ ಬಾರ್ರಿ ಅಮ್ಮವ್ರೆ.
ನಡಿ ಮಂತಕ್ ಬರ್ತೀನಿ ನಡಿಯೆ, ಮಂತಕ್ ಬರ್ತೀನಿ ನಡಿ, ಮಂತಾಗ ಅದೇನು ನೋಡ್ಕೊಂತೀನಿ ನಡಿ.
ಓಯ್ ಬಾ ನೀನು ಮಂತಕ್ಕೆ. ಹ್ಞೂ ನಾನೇನು ಹೆದರಿಕೆಮ್ಮ ಅಂತಾಳಲ್ಲ, ಮಂತಕ್ಕೆ ಬಾ. ಹ್ಞೂ ಮಂತಕ್ಕೆ ಬಾ ಇಲ್ಲಿ. ಓಹೋ, ಯಾರೇನು ಹೆದರಿಕೆಮ್ಮಲ್ಲ, ಬಾ ಮಂತಕ್ಕೆ ಬಾ. ಓ ಅದೇನು ಮಾಡ್ತೀಯ ಗೊತ್ತಾಗುತ್ತೆ, ಮಂತಕ್ಕೆ ಬಂದು ಮಾತಾಡೋಣ ಬಾ, ಮನೆ ತಕ್ಕೆ ಬಾ ಹೇಳ್ತೀನಿ. ಓಹೋ, ಎಲ್ಲರೂ ಒಂದಾಗಿದ್ದೀವಿ ಬಾ ನಾವು. ಓ ಅದೇನು ಮಾಡ್ತೀಯ ಮಾಡೋದೇಳಿ, ಏನು ಎದುರಿಸ್ತೀಯ ಮತ್ತು ಬಿಡಬೇಡ ಅಂದಂಗೆಲ್ಲ ಅವಳಿಗೆ ಯಾಕೆ ಅಂಥದ್ದು ನಿನಗೆ? ಅವಳನ್ನ ಮಾತಾಡಿಸ್ಕೊಂಡು ಅವಳ ತಾಗ ಹಂಗೆ ಇರೋ ಅಂಥದ್ದೇನು? ಹಾಂ, ಅದಕ್ಕೆ ಮತ್ತೆ ಬಿಡಲ್ಲ. ಏನು ಅಂಥದ್ದು ಅವಳು ಹಿಂದ್ಲಾಳಲ್ಲ ಮುಂದ್ಲಾಳಲ್ಲ, ಅವಳು ಯಾವಳು ಮತ್ತೆ ಅಷ್ಟೊಂದು ವಿಶ್ವಾಸದಗಳಿಗೆ ಯಾಕೆ ನೀರು ಬಿಡ್ತೀನಿ ಅಂತೀಯ? ಓಹೋ ಹೋ ಹೋ, ಅವತಾರ ಆಡ್ತೀಯ ನೀನು ಈ ವಯಸ್ಸಿನಾಗಿ ಇಂಥ ಕೆಟ್ಟ ಬುದ್ಧಿ ಕಲ್ತ್ಕೊಂಡು.
ಅದು ಉಳ್ಕಾವು ಉಳ್ಕೈತಿ ಅಪ್ಪ, ಅದು ಬೇಡ ಅಂತ ಹೇಳೀನಿ. ಹ್ಞೂ ಉಳ್ಕೈತೆ ಬೇಡ ಅಂತ ಹೇಳಿರೇ ಮರಿ ಮ್ಯಾಗ್ಲು ನೋಡ್ತಾ ಇದೀಯ ನೀನು ಬಣ್ಣ ಸುಣ್ಣ ಹಚ್ಕೊಂಡ್ರದ. ಉಳುಕ್ ನೋಡು ಉಳುಕು, ಅದು ಒಳ್ಳೇದಲ್ಲ ಉಳ್ಕೈತೆ. ಹ್ಞೂ ನಾನು ಹಿಂಗೆ ಸಿದ್ಲಿಂಗು ಕೇಳ್ದೆ, ಸಿದ್ಲಿಂಗನ ಕೇಳಲಿಲ್ಲ. ಆಮೇಲೆ ಸಿದ್ಲಿಂಗು ಗೊತ್ತಾತು ಅದ್ರ ಉಳ್ಕೈತೆ ಅದು ಹುಳ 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 ಅಂತ ಹೇಳಿ ಹುಳ ಬಿದ್ದೈತೆ ಅದು ಒಳ್ಳೇದಲ್ಲ ಅಂತ ಹೇಳಿ. ಮ್ಯಾಲ ಮಾತ್ರ ತಳುಕು ಬೆಳಕು ಸುಂದರಿ, ಆಮೇಲೆ ಒಳಗೆ ನೋಡು ಉಳುಕು ಪುಳಕು ಸುಂದರಿ ಅದು. ಹ್ಞೂ ಉಳುಕ ಉಳುಕ ಅದು ಉಳುಕು ನೋಡಿಲ್ಲ ನೀನು.
ಯಪ್ಪ, ಇವನು ಹೆಂಗೆ ಮಾತಾಡ್ತಾನೆ ಯಪ್ಪ, ನನಗಂತೂ ಈ ಮಾತುಗಳು ಕೇಳಿಸ್ಕೊಳಕ್ಕಾಗ್ತಾ ಇಲ್ಲ ಯಪ್ಪ.
ನಮ್ಮ ಟಗರು ವೇದಂತೂ ಸರಿಯಾಗಿ ಕೊಡ್ತಾನೆ ಈಗ. ಇಂಥವ್ರು ಸಿಕ್ಬಿಟ್ರೆ ಅವನ ಮಾತನಾಗೇನೇ ಸರಿಯಾಗಿ ಮಖ ಕೊಡ್ದ ಅಂತ ಮಾತಾಡ್ತಾನೆ ಅವನು. ಏನಿಲ್ಲ, ನಮ್ಮ ವೇದಂ ಭಾಳ ಚೆನ್ನಾಗಿ ಗೊತ್ತೈತಿ ಯಾರ ಹತ್ರ ಹೆಂಗೆ ಮಾತಾಡಬೇಕು. ಜಂಬದವ್ರ ಹತ್ರ ಅವ್ನು ಜಂಬದಾಗೆ ಮಾತಾಡೋದು, ಬಿಂಕದವ್ ಮಾತಾಡೋರು ಬಿಂಕದವ್ರೆ ಅವನು ಮಾತಾಡೋದು ಹಂಗೆ. ಇವನೊಂಥರ ಭಾರಿ ನಮ್ಮ ಇವನು ಸರ್ ಸರಿಯಾಗಿ ಅಂದ ಕಮಲಾಕೈನು ಸರಿಯಾಗಿ ತೀಡೈತವಳು ಈಗ. ಹ್ಞೂ ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.